ಬೇಸಿಗೆ ಬಂತು ಅಂತಂದರೆ ಎಲ್ಲರ ಮನೇಲೂ ಮಾವಿನ ಹಣ್ಣು. ಆದರೆ ಹಾಲು ಕುಡಿಸೋ ತಾಯಂದರು ತಿನ್ಬೇಕಾ ಬೇಡವಾ ಅಂತ ತುಂಬ ಕನ್ಫ್ಯೂಷನಲ್ಲಿರ್ತಾರೆ. ಮಾವು ತಿನ್ನಬೇಕೋ ಬೇಡವೋ ಅನ್ನೋದೇ ಅವ್ರಿಗೆ ದೊಡ್ಡ ಕನ್ಫ್ಯೂಷನು, ದೊಡ್ಡ ತಲೆನೋವಾಗಿರುತ್ತೆ ಈ ಬೇಸಿಗೆಗಾಲದಲ್ಲಿ. ಇವತ್ತು ನಾನು ಆ ಡೌಟ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಮಾವು ಅಂತಂದರೆ ಕೇವಲ ಹಣ್ಣು ಅಲ್ಲ, ಅದು ಒಂದು ಸೊಕ್ಕಿನ ಸಮುದಾಯದ ರಾಜ. ಅದರೊಳಗೆ vitamin A, C, fibre, antioxidant ಇದೆಲ್ಲ ತಾಯಿಗೆ ತುಂಬ ಶಕ್ತಿ ಕೊಡುತ್ತೆ, ಹಾಲು ಬರುತ್ತೆ, ಮಗು ಕೂಡ ಹಾಲಿನ ರೂಪದಲ್ಲಿ ಕುಡಿಯುತ್ತೆ. ತಾಯಿ ಮಾವು ತಿನ್ನೋಕ್ಕೆ ದೋಷವಿಲ್ಲ, ಆದರೆ ಅತಿ ಸಿಹಿ ಅಂದ್ಕೊಂಡು ದಿನಕ್ಕೆ 4 ಹಣ್ಣು ತಿಂದರೆ ಹಾಲು ಬರೋದ್ರ ಬದಲು ಗ್ಯಾಸ್ ಬರುತ್ತೆ. ಮಗುವಿಗೂ ಒಮ್ಮೆ ನೋಡಿ ಅಲರ್ಜಿ ಆಯಿತೋ ಇಲ್ವೋ ಅಂತ ಗೊತ್ತಾಗುತ್ತೆ ನಿಮಗೆ. ಮಗು ತುಂಬ ಇರ್ಸು ಮುರ್ಸು ಮಾಡೋದು, ಮುಖ ತಿರುಗಿಸಿದ್ರೆ ಅಲರ್ಜಿ ಆಗಿದೆ ಅಂತ ಅರ್ಥ. ಇದನ್ನ ತಿನ್ನೋಕೆ ಇಡೀ ದಿನ ತಿನ್ಬೋದಾ ಅಂತ ಕೇಳಿದರೆ ದಯವಿಟ್ಟು ಆ ಕೆಲಸ ಮಾಡಬೇಡಿ. ಬೆಳಗ್ಗೆ ಅಥವಾ ಮಧ್ಯಾಹ್ನ ತಿನ್ನಿ. ರಾತ್ರಿ ತಿಂದರೆ ಮಾವು ಮಾವು ಅಂತ ಕನಸಲ್ಲಿ ಬಂದಾಗುತ್ತೆ. ಮಾವು ಅಂದರೆ ಲವ್ ಸ್ಟೋರಿ ಅಲ್ಲ, ಇದು ನ್ಯೂಟ್ರಿಷಿಯನ್ ಸ್ಟೋರಿ. ಸೊ ನೆಕ್ಸ್ಟು ಹುಸಿ ಆಗದೆ ಇದ್ರೆ ಮಾವಿಗೆ ಬಾಯ್ ಅಂತ ಹೇಳ್ಬಿಡ್ಬೇಡಿ, ಮಿತವಾಗಿ ತಿನ್ನಿ, ಖುಷಿಯಾಗಿರಿ. ಮಾವು ತಿಂತಾಯಿಗೆ ಮಗು ಸಿಹಿ ಆಗುತ್ತೆ. ಇಷ್ಟ ಆಯಿತು ಅಂತ ಭಾವಿಸ್ತೀನಿ ನನ್ನ ವಿಡಿಯೋ. ದಯವಿಟ್ಟು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ. Thank you for watching.